ಆತ್ಮೀಯ ಮಿತ್ರರಿಗೆ ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಕಥೆಯ ಮುಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಕ್ಷಮಯಾಧರಿತ್ರಿ ಭಾಗ 5. ಮಂಗಳೂರಿನಿಂದ ಹಿಂತಿರುಗಿದಾಗಿನಿಂದಲೂ ನಿರ್ವಿಣ್ಣತೆಯಿಂದ ಕೂಡಿದ್ದ ಕ್ಷಮಾಳ ಮನದ ನೋವನ್ನು ಕೃಷ್ಣ ತಿಳಿಯಬಯಸಿದ್ದನು. ಎಲ್ಲಿಗೋಗ್ಲಿ ಕೃಷ್ಣ, ಫ್ಯಾಕ್ಟ್ರಿಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕಾಗಿ ಮಂಗಳೂರಿಗೆ ಹೋಗಬೇಕು ಅಂತ ನಿನ್ನೆಯೇ ಹೇಳಿದ್ನಲ್ಲ, ಕ್ಷಮಾ ನಿರ್ಭಾವುಕಳಾಗಿ ಹೇಳಿದಳು. ಫ್ಯಾಕ್ಟರಿಗೆ ಹೋದದ್ದೇನೋ ಸರಿ, ಆದರೆ ಕೆಲಸ ಮುಗಿಸಿ ಬೀಚ್ ಕಡೆ ಏನಾದರೂ ಹೋಗಿದ್ದ? ಅವನ ಪ್ರಶ್ನೆ ಕೇಳಿ ಒಮ್ಮೆಲೆ ಬೆಚ್ಚಿದ ಕ್ಷಮ ಹಣೆಯ ಮೇಲೆ ಮೂಡಿದ ಬೆವರ ಹನಿಗಳನ್ನು ಒರೆಸಿಕೊಳ್ಳುತ್ತಾ ಅದು ಎಂದು ತಡವರಿಸಿದಳು. ಸತ್ಯನ ಮರೆಮಾಚೋ ಪ್ರಯತ್ನ ಮಾಡಬೇಡ ಕ್ಷಮ, ನಿನ್ನ ಮನಸ್ಸನ್ನು ನಾನು ಬಲ್ಲೆ. ನಿನಗೆ ಎಷ್ಟು ಸಲ ಹೇಳಿದರೂ ಅರ್ಥವೇ ಆಗೋದಿಲ್ಲ. ಮತ್ತೆ ನನಗೆ ಹೇಳ್ತೀಯ ಹಠ ಮಾಡ್ತೀರಾ ಅಂತ. ಈಗ ನೀನು ಮಾಡ್ತಾ ಇರೋದೇನು? ಅಮರ್ ಕಾಲ್ ಮಾಡಿ ನಿನ್ನ ಜೊತೆ ಮಾತನಾಡುವಾಗ ನನ್ನ ಪಕ್ಕನೇ ನಿಂತಿದ್ದ. ಸಮುದ್ರದ ಅಲೆಗಳ ಭೋರ್ಗರೆತ ನನಗೇನು ಹೊಸತಲ್ಲ. ತನ್ನ ಮಾತು ಮುಂದುವರೆದರೆ ಅವಳಿಗೆ ಖಂಡಿತವಾಗಿಯೂ ನೋವಾಗುವುದೆಂದು ಆ ವಾಕ್ಯವನ್ನು ಅರ್ಧಕ್ಕೆ ಮೊಟಕುಗೊಳಿಸಿದನು. ಕ್ಷಮಾ, ಸಮುದ್ರ ತೀರಕ್ಕೆ ಹೋಗಬೇಡ ಅಂತ ಎಷ್ಟು ಬಾರಿ ಹೇಳಿದ್ದೀನಿ. ಅಲ್ಲಿಗೆ ಹೋಗಿ ಬಂದಾಗಲೆಲ್ಲ ನಿನ್ನ ಮೂಡ್ ಅಪ್ಸೆಟ್ ಆಗತ್ತೆ. ಇವತ್ತು ಕೂಡ ಏನೋ ನಡೆಯಬಾರದ ಘಟನೆ ನಡೆದಿದೆ ಅನ್ನಿಸ್ತಿದೆ. ಏನಾಯಿತು, ದಯವಿಟ್ಟು ಹೇಳು. ತನ್ನವಳು ಅಂತರ್ಮುಖಿ ಎಂದು ತಿಳಿದಿದ್ದರಿಂದಲೇ ಪ್ರಯಾಸಪಟ್ಟು ಅವಳ ಮನಸ್ಸನ್ನು ನಿರಾಳಗೊಳಿಸುವ ಪ್ರಯತ್ನ ಮಾಡಿದನು. ಕಡಲ ತಟ, ಸುನಾಮಿಯಂತೆ ಅಪ್ಪಳಿಸುತ್ತಿದ್ದ ರಕ್ಕಸ ಅಲೆಗಳು, ತನ್ನ ಸಾಕಷ್ಟು ನೆನಪುಗಳನ್ನು ಹುದುಗಿಸಿಕೊಂಡಿದ್ದ ಗಜಗಾತ್ರದ ಬಂಡೆಕಲ್ಲುಗಳು, ಒಂದು ಕ್ಷಣ ಎಲ್ಲವೂ ಕಣ್ಣೆದುರು ಬಂದಂತಾಗಿ ಅವಳ ಮುಖವೆಲ್ಲವೂ ವಿವರ್ಣವಾಯಿತು. ನಿಮ್ಮ ಮಾತು ನಿಜ ಕೃಷ್ಣ. ನನ್ನನ್ನು ಇಂದಿಗೂ ವಿಪರೀತವಾಗಿ ಬರಸೆಳೆಯುವ ಆ ಕಡಲ ತೀರಕ್ಕೂ ನನಗೂ ಯಾವುದೋ ಅವಿನಾಭಾವ ಸಂಬಂಧವೇ ಇರಬೇಕು. ವಿರಕ್ತ ಭಾವದಿಂದ ಮಾತನಾಡುತ್ತಿದ್ದವಳ ಮನಸ್ಸು ಶರವೇಗದಲ್ಲಿ ಅವಳ ಬಾಲ್ಯದ ದಿನಗಳತ್ತ ಜಾರಿತು. ಸ್ಮೃತಿಪಟಲದಲ್ಲಿ ನಿಕ್ಷಿಪ್ತವಾಗಿದ್ದ ಘಟನೆಗಳೆಲ್ಲ ಒಂದೊಂದಾಗಿ ನೆನಪಾಗತೊಡಗಿದ್ದವು. ಅದು ಪರಶುರಾಮ ಸೃಷ್ಟಿಯೆಂದೇ ಹೇಳಲಾಗುವ ಬಂದರು ನಗರ ಮಂಗಳೂರಿನ ಸಮೀಪದ ಒಂದು ಸುಂದರವಾದ ಹಳ್ಳಿ. ನೀಲಾಕಾಶದಷ್ಟೇ ಆಳ ಅಗಲವನ್ನೊಳಗೊಂಡ ಸಮುದ್ರ ತೀರಗಳು, ಕ್ಷಣ ಕ್ಷಣಕ್ಕೂ ಪುಟಿದೇಳುತ್ತಾ ನರ್ತನಗೈಯುತ್ತಿಹ ಉಬ್ಬರವಿಳಿತದ ತೆರೆಗಳು, ಕೊನೆಯೇ ಕಾಣದ ಕಡಲ ಅಂಚು ಚಿಕ್ಕ ಮಕ್ಕಳಿಂದಿಡಿದು ವಯೋವೃದ್ಧರನ್ನೂ ತನ್ನತ್ತ ಬರಸೆಳೆಯುತ್ತಿತ್ತು. ನೀಲ ನೀರಧಿಯನ್ನು ಕಂಡು ತಂಗಾಳಿಯಲ್ಲಿ ವಿರಮಿಸುತ್ತಾ ವರ್ಣರಮಣೀಯ ಸೂರ್ಯಾಸ್ತಮಾನವನ್ನು ಕಣ್ತುಂಬಿಕೊಳ್ಳುತ್ತಿಹ ಪ್ರವಾಸಿಗರು ಒಂದೆಡೆಯಾದರೆ, ಈಜುವುದು, ಪ್ಯಾರಾಸೇಲಿಂಗ್, ಬೋಟ್ ಸವಾರಿ, ಸರ್ಫಿಂಗ್, ವಾಟರ್ ಸ್ಕೂಟರ್, ಒಂಟೆ ಸವಾರಿ, ಕುದುರೆ ಸವಾರಿ ಮೊದಲಾದವುಗಳ ಮೂಲಕ ಸಾಗರವನ್ನೇ ನಂಬಿ ಜೀವನ ನಿರ್ವಹಿಸುತ್ತಿರುವ ಹಲವರು. ಕಾಸಿನ ಹಿಂದೆ ಕುದುರೆಯಂತೆ ಓಡುತ್ತಾ ಇಡೀ ಜೀವನವನ್ನು ಯಾಂತ್ರಿಕವಾಗಿ ಕಳೆಯುವ ಜನರು ಸಮಯ ಸಿಕ್ಕಾಗ ಮನೋರಂಜನೆಗಾಗಿ ಶರಧಿಯ ಸೌಂದರ್ಯವನ್ನು ಕಾಣಲು ಕಾತುರರಾಗಿದ್ದರೆ, ಕಡಲ ತಡಿಯಲ್ಲಿಯೇ ಪುಟ್ಟದೊಂದು ಮನೆಯನ್ನು ಕಟ್ಟಿ ಸದಾಕಾಲ ಜಲವನ್ನೇ ತಬ್ಬಿ ಬದುಕುವ ಜನರ ಜೀವನವೇ ಒಂದು ವಿಸ್ಮಯ. ಶಾಂತವಾಗಿ ಪುಟಿದೇಳುತ್ತಾ ಸಣ್ಣ ಪುಟ್ಟ ಬಂಡೆಕಲ್ಲುಗಳಿಗೆ ಅಪ್ಪಳಿಸುತ್ತಿದ್ದ ಕಡಲ ತೆರೆಗಳು, ಸಾಲುಗಟ್ಟಿ ಶಿಸ್ತಿನಲ್ಲಿ ಹಾರುತ್ತಾ ತಮ್ಮ ಆಹಾರವನ್ನು ಅರಸುತ್ತಿರುವ ಬೆಳ್ಳಕ್ಕಿಗಳ ಹಿಂಡು, ಹೆಬ್ಬಂಡೆಯ ಮೇಲೆ ನಿಂತು ಪ್ರಕೃತಿಯ ಸೌಂದರ್ಯವನ್ನು ಆಹ್ಲಾದಿಸುತ್ತಿದ್ದ 13 ವರುಷದ ಪುಟ್ಟ ಚೆಲುವೆ ಕ್ಷಮ ನಿಶೆಯನ್ನು ಸರಿಸಿ ನಭೋಮಂಡಲದಲ್ಲಿ ಹರಡಿಕೊಂಡಿದ್ದ ಕುಂಕುಮದೋಕುಳಿಯಲ್ಲಿ ಮಿಂದೇಳುತ್ತಾ ಉದಯಿಸಿದ ದಿನಕರನಿಗೊಮ್ಮೆ ನಮಸ್ಕಾರಗೈದು 3-4 ಅಡಿ ಎತ್ತರದ ಬಂಡೆಕಲ್ಲಿನ ಮೇಲಿನಿಂದ ಮೊಲದಂತೆ ಛಂಗನೆ ಜಿಗಿಯುತ್ತಲೇ ಅವಳ ಕೋಮಲ ಪಾದಗಳು ಉಸುಕಿನೊಳಗೆ ಅವಿತುಕೊಂಡವು. ಪ್ರತಿದಿನ ಹೀಗೆಯೇ ನಡೆಯುತ್ತಿದ್ದರೂ ತಂಪಾದ ಮರಳಿನೊಡನೆ ಆಟ ಅವಳಿಗೆ ಬಹಳ ಹಿತವೆನಿಸುತ್ತಿತ್ತು. ಇದೇ ಪರಿಸ್ಥಿತಿಯಲ್ಲಿ ಮನೆಗೆ ಹೋದರೆ ಅಪ್ಪನ ಬಾಯಿಗೆ ಆಹಾರವಾಗಬೇಕಾದೀತು. ಅಪ್ಪನನ್ನು ನೆನೆದು ಭಯಗೊಂಡವಳು ಅಲೆಗಳಲ್ಲಿ ಕಾಲಿರಿಸಿ ಪಾದಗಳನ್ನು ಸ್ವಚ್ಛಗೊಳಿಸಿ ಕೊಂಚ ದೂರ ನಡೆದು ಪುನಃ ಕಾಲು ಪರೀಕ್ಷಿಸಿ ಒದ್ದೆಯ ಕಾಲುಗಳಿಗೆ ಪುನಃ ಮರಳು ಮೆತ್ತಿಕೊಂಡದ್ದನ್ನು ಕಂಡು ಗಾಬರಿಗೊಂಡಳು. ತಕ್ಷಣ ತನ್ನ ಇಷ್ಟುದ್ದ ಲಂಗದಲ್ಲಿ ಕಾಲು ಒರೆಸಿಕೊಂಡು ವೇಗವಾಗಿ ಓಡುತ್ತಾ ಕೆಲವೇ ಹೆಜ್ಜೆಗಳ ಅಂತರವಿದ್ದ ತನ್ನ ಮನೆಯನ್ನು ಸೇರಿದ್ದಳು. ಅಷ್ಟರಲ್ಲಿ ಶ್ಯಾಮಲಾರವರ ತಿಂಡಿಯ ಕಾರ್ಯಕ್ರಮ ಮುಗಿದು ಮಗಳು ಮನೆಗೆ ಬರುವುದನ್ನೇ ಎದುರು ನೋಡುತ್ತಾ ಬಾಗಿಲಿನಲ್ಲಿ ಕಾವಲು ನಿಂತಿದ್ದರು. ಮಗಳು ಬಂದೊಡನೆ ಎದ್ದಾಗಿನಿಂದ ಅವಳು ಆಚೆಗೆ ಕಾಲೇ ಇಟ್ಟಿಲ್ಲವೇನೋ ಎಂಬಂತೆ ಬಿಂಬಿಸಲು ಅವಳ ಹೆಸರನ್ನು ಜೋರಾಗಿ ಕರೆದು, ಮಗಳೇ ಕ್ಷಮಾ, ಪಾತ್ರೆ ತೊಳೆದಿದ್ ಸಾಕು, ಕಸ ಗುಡಿಸ್ಬಿಡಮ್ಮ, ನಾನು ನಂತರ ನೆಲ ಒರೆಸ್ಕೊಳ್ತೀನಿ ಎಂದು ಕೆಲಸಕ್ಕೆ ಹಚ್ಚಿದರು. ಹೆಂಡತಿಯ ಕೂಗು ದೇವರ ಕೋಣೆಯಲ್ಲಿ ಪದ್ಮಾಸನ ಹಾಕಿ ಕುಳಿತು ಹರಿವಾಣ ಉದ್ದರಣೆ ಎದುರಿಗಿಟ್ಟುಕೊಂಡು ಕೈಯಲ್ಲಿ ಯಜ್ಞೋಪವೀತವನ್ನು ಹಿಡಿದು 108 ಬಾರಿ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಿದ್ದ ರಾಜಾರಾಯರಿಗೂ ಕೇಳುವಂತಿತ್ತು. ಅವರು ಹೆಂಡತಿಯ ಮಾತುಗಳು ಕೇಳಿಸಿದರೂ ಕೇಳದಂತೆ ಪೂಜೆಯಲ್ಲಿ ನಿರತರಾದರು. ದೂರ್ವಾಸ ಮುನಿಗಳ ಅಪರಾವತಾರದಂತೆ ದಿನವಿಡೀ ಮುಖವನ್ನು ಕಾದ ಕೆಂಡದಂತೆ ಕೆಂಪಗೆ ಮಾಡಿಕೊಂಡು ಮಾತು ಮಾತಿಗೂ ಕೋಪ ಮಾಡಿಕೊಳ್ಳುತ್ತಿದ್ದ ರಾಜಾರಾಯರು ಭಗವಂತನ ಪೂಜೆಯನ್ನು ಅಷ್ಟೇ ಕಟ್ಟುನಿಟ್ಟಾಗಿ ಮಾಡುತ್ತಿದ್ದರೆಂದು ಅಮ್ಮ ಮಗಳಿಬ್ಬರಿಗೂ ತಿಳಿದಿತ್ತು. ಮಗಳ ಯಾವ ಆಸೆಯನ್ನೂ ಪೂರೈಸಲಾಗದೆ ಅಸಹಾಯಕರಾಗಿದ್ದ ಶ್ಯಾಮಲ ಅವಳ ಈ ಒಂದು ವಾಂಛೆಯನ್ನಾದರೂ ಪೂರೈಸುವ ಹಂಬಲದಿಂದ ಗಂಡನ ಕಣ್ತಪ್ಪಿಸಿ ಮಗಳು ಕಡಲ ತೀರಕ್ಕೆ ತೆರಳಿ ಸೂರ್ಯ ನಮಸ್ಕಾರ ಮಾಡಿ ಬರುವವರೆಗೂ ಜೀವವನ್ನು ಮುಷ್ಟಿಯಲ್ಲಿ ಬಿಗಿ ಹಿಡಿದು ಕಾವಲು ಕಾಯುತ್ತಿದ್ದರು. ಕ್ಷಮಾಳಿಗೆ ಈ ಅಭ್ಯಾಸ ಬೆನ್ನು ಬಿದ್ದದ್ದು ಕಳೆದ 2 ವರ್ಷಗಳಿಂದ. ಶಾಲೆಯಲ್ಲಿ ದೈಹಿಕ ಶಿಕ್ಷಕರು ಹೇಳಿಕೊಟ್ಟಿದ್ದ ಪಾಠವನ್ನು ಅಭ್ಯಸಿಸಲು ಅಂದೊಮ್ಮೆ ಸಮುದ್ರ ತಟಕ್ಕೆ ತೆರಳಿದ್ದವಳಿಗೆ ಪ್ರಕೃತಿಯ ಸೌಂದರ್ಯ ಕ್ಷಣ ಮಾತ್ರದಲ್ಲಿ ಅವಳನ್ನು ಬರಸೆಳೆದಿತ್ತು. ಅಂದಿನಿಂದ ಅಮ್ಮ ಮಗಳದ್ದು ಇದೇ ಕಣ್ತಪ್ಪಿಸುವ ಅಭ್ಯಾಸ ಮುಂದುವರೆದಿತ್ತು. ಮುಂದೊಂದು ದಿನ ಗಂಡನೆದುರು ಸಿಕ್ಕಿಬಿದ್ದರೆ ಅದರ ಪರಿಣಾಮ ಏನಾಗಬಹುದೆಂದು ಊಹಿಸಿದ್ದ ಶ್ಯಾಮಲಾ ಅದಕ್ಕೆ ಉತ್ತರವನ್ನು ಸಿದ್ಧಪಡಿಸಿಕೊಂಡೇ ಈ ಸಾಹಸಕ್ಕೆ ಕೈ ಹಾಕಿದ್ದರು. ಶ್ಯಾಮಲಾ, ಇನ್ನೂ ಎಷ್ಟು ಹೊತ್ತು ಮಾಡ್ತೀಯ ಮಾರೈತಿ? ನನ್ನ ಕನ್ನಡಕ ತಂದ್ಕೊಡು, ಎಷ್ಟೋ ತನಕ ಹೊರಗೆ ನಿಂತ್ಕೊಂಡು ಕಾಯಬೇಕು. ಪೂಜೆ ಮುಗಿಸಿ ತಿಂಡಿ ತಿಂದು ಕೆಲಸಕ್ಕೆ ಹೊರಟು ನಿಂತಿದ್ದ ರಾಜಾರಾಯರು ಒಳಗೆ ಕೆಲಸ ಮಾಡುತ್ತಿದ್ದ ಹೆಂಡತಿಯನ್ನು ಕೂಗಿದರು. ಏನ್ರಿ ನೀವು, ನಿಮ್ಗೊಂದು ಕನ್ನಡಕ ತೆಗೆದುಕೊಂಡು ಹೋಗೋದಕ್ಕೂ ಆಗೋದಿಲ್ವಾ? ಅದನ್ನು ಸಹ ನಾನೇ ತಂದ್ಕೊಡ್ಬೇಕಾ? ಇಷ್ಟು ವರ್ಷ ಆದರೂ ಈ ಅಭ್ಯಾಸ ಮಾತ್ರ ತಪ್ಪಲಿಲ್ಲ. ನಾನು ನೀರೊಲೆಗೆ ಬೆಂಕಿ ಮಾಡ್ತಾ ಇದ್ದೀನಿ, ಅರ್ಧದಲ್ಲೇ ಬಿಟ್ಟು ಹೇಗೆ ಬರೋದು? ನಿಮ್ಮ ಮಕ್ಕಳಿಗೆ ಹೇಳಿ ತಂದ್ಕೊಡ್ತಾರೆ. ಒಲೆಗೆ ಕಾಯಿ ಸಿಪ್ಪೆ ಸೌದೆ ಪುಳ್ಳೆಗಳನ್ನು ಜೋಡಿಸಿ ಬೆಂಕಿ ಹೊತ್ತಿಸುವ ಪ್ರಯತ್ನದಲ್ಲಿದ್ದ ಶ್ಯಾಮಲ ಕುಳಿತಲ್ಲಿಂದಲೇ ಹೊರಗೆ ಇಣುಕಿದರು. ಆಗಲಿಂದ ಇದನ್ನೇ ಹೇಳ್ತಾ ಇದೀಯ, ನನ್ನ ಮಗನಿಗೆ ಬಿಡುವಿದ್ದಿದ್ರೆ ನಾನು ಅವನಿಗೆ ಹೇಳ್ತಾ ಇರ್ಲಿಲ್ವಾ? ಹೆಂಡತಿಗೆ ಬೈದುಕೊಳ್ಳುತ್ತಾ, ದೀಪು ಮಗ ಎಂತ ಮಾಡ್ತಿದೀಯಾ? ಮೇಜಿನ ಮೇಲೆ ಕನ್ನಡಕ ಉಂಟು, ಸ್ವಲ್ಪ ತಂದ್ಕೊಡು, ಪ್ರೀತಿಯ ಮಗನನ್ನು ಕೂಗಿದರು. ಮುಂದಿನ ಪಡಸಾಲೆಯಲ್ಲಿಯೇ ಕುಳಿತು ಆಟಿಕೆ ಹಿಡಿದು ಆಡುತ್ತಿದ್ದ 6 ವರ್ಷದ ಪುಟ್ಟ ಪೋರ ದೀಪಕ್, ಹೋಗಪ್ಪ ನನ್ಗೆ ಆಡ್ಲಿಕ್ಕುಂಟು ಎಂದು ಕತ್ತನ್ನು ಸಹ ಎತ್ತದೆ ಆಡುವುದರಲ್ಲೇ ತಲ್ಲೀನನಾದನು. ಅವನೊಂದಿಗೆ ಆಡುತ್ತಿದ್ದ 7 ವರ್ಷದ ಅಮೃತ ಕೂಡ ಅಪ್ಪನ ಮಾತನ್ನು ಕಿವಿಗೆ ಹಾಕಿಕೊಳ್ಳಲಿಲ್ಲ. ಅಲ್ಲಿಯೇ ಕಸಗುಡಿಸುತ್ತಿದ್ದ ಕ್ಷಮ ಕೈಯಲ್ಲಿ ಹಿಡಿದಿದ್ದ ಕಸಪೊರಕೆಯನ್ನು ಗೋಡೆಗೆ ಒರಗಿಸಿ ಮೇಜಿನ ಮೇಲಿದ್ದ ಕನ್ನಡಕವನ್ನು ತೆಗೆದುಕೊಂಡು ಅಪ್ಪನ ಬಳಿ ಓಡಿದಳು. ಚಿಗರೆಯಂತೆ ಓಡುತ್ತಿದ್ದವಳು ನೆಲದಲ್ಲಿ ಬಿದ್ದಿದ್ದ ಬಾಳೆಹಣ್ಣಿನ ಸಿಪ್ಪೆಯನ್ನು ನೋಡದೆ ಅದರ ಮೇಲೆಯೇ ಕಾಲಿಟ್ಟು ಮುಗ್ಗರಿಸಿದ್ದಳು. ಅಮ್ಮ! ಅವಳು ಚೀರಿದ ಧ್ವನಿ ಕೇಳಿ ಬಚ್ಚಲಿನಲ್ಲಿದ್ದ ಶ್ಯಾಮಲ ಓಡುತ್ತಾ ಬಂದು ಮಗಳನ್ನು ಕೂರಿಸಿ ಉಪಚರಿಸುತ್ತಿರುವಾಗಲೇ, ಇವತ್ತೆಂತ ಅಮ್ಮ ಮಗಳು ಸೇರ್ಕೊಂಡು ನಾನು ಕೆಲಸಕ್ಕೆ ಹೋಗೋದು ಬೇಡ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀರೋ ಹೆಂಗೆ? ರೇಗುತ್ತಲೇ 2 ಹೆಜ್ಜೆ ಮುಂದೆ ಬಂದ ರಾಯರು ಕ್ಷಮಾಳ ಕೈಯಲ್ಲಿದ್ದ ಕನ್ನಡಕದ ಡಬ್ಬಿಯನ್ನು ಕಿತ್ತುಕೊಂಡರು. ಡಬ್ಬಿ ತೆರೆದು ನೋಡುತ್ತಲೇ ನಿಟ್ಟುಸಿರು ಬಿಡುತ್ತಾ, ಅಬ್ಬಾ, ಸದ್ಯಕ್ಕೆ ಕನ್ನಡಕದ ಗಾಜು ಒಡೆದಿಲ್ಲ, ನಿನ್ನೆ ತಾನೇ ಫ್ರೇಮು ಹಾಕಿಸ್ಕೊಂಡು ಬಂದಿದ್ದೆ, ಕನ್ನಡಕವನ್ನ ಹೊಡೆದು ಹಾಕಿದ್ದೆ ಅಂತ ಇಡ್ಕೋ, ನಿನ್ನನ್ನು ಸಹ ಕನ್ನಡಕ ಹೊಡೆದ ಹಾಗೆ ಪುಡಿ ಪುಡಿ ಮಾಡಿ ಬಿಡ್ತಿದ್ದೆ. ಕೋಪದಿಂದ ಕ್ಷಮಾಳನ್ನೇ ದಿಟ್ಟಿಸಿದರು. ಅಪ್ಪನ ಬೈಗುಳ ಕ್ಷಮಾಳಿಗೆ ಹೊಸತೇನೂ ಆಗಿರಲಿಲ್ಲ. ಅವಳು ಅವರ ಮಾತುಗಳಿಗೆ ಕಿವಿ ಕೊಡದೆ ಬಿದ್ದ ರಭಸಕ್ಕೆ ಕೈಕಾಲುಗಳಲ್ಲಾದ ತರಚಿದ ಗಾಯವನ್ನೇ ನೋಡಿಕೊಳ್ಳುತ್ತಾ ಉಫ್ ಎಂದು ಬಾಯಿಯಿಂದ ಗಾಳಿ ಹಾಕಿಕೊಳ್ಳುತ್ತಿದ್ದಳು. ಏನ್ರಿ ನೀವು, ಅವಳು ನಿಮ್ಮ ಮಗಳು ಅನ್ನೋದನ್ನು ಮರಿಬೇಡಿ. ಪಾಪ ಆ ಕಂದಮ್ಮನನ್ನು ಶತ್ರುವಿನ ಹಾಗೆ ನೋಡ್ತಿರಲ್ಲ. ಆ ಮಗು ಬಿದ್ದು ಕೈಕಾಲು ಗಾಯ ಮಾಡ್ಕೊಂಡಿದೆ, ಅದನ್ನು ವಿಚಾರಿಸೋದ್ಬಿಟ್ಟು ಹೀಗೆ ಬಾಯಿಗೆ ಬಂದ ಹಾಗೆ ಬೈತೀರಲ್ಲ.
ಶ್ಯಾಮಲ ಮಗಳ ಪರ ವಕಾಲತ್ತು ವಹಿಸಿದರು. ನಾನೇನು ಅವಳಿಗೆ ಕಾರಣವಿಲ್ಲದೆ ಬೈತೇನಾ? ಆ ಹೆಣ್ಣಿಗೆ ಉಡುಪಿ ಶ್ರೀಕೃಷ್ಣ ಕಣ್ಣನೇನು ನೆತ್ತಿಯ ಮೇಲೆ ಕೊಟ್ಟಿದ್ನೇನೋ ನೋಡು. ಕಣ್ಣು ಬಿಟ್ಟು ನೆಲ ನೋಡಿ ನಡೀದೆ ಗೂಳಿಯ ಹಾಗೆ ನುಗ್ಗಿ ಬಂದದ್ಕೆ ತಾನೆ ಕಾಲು ಜಾರಿ ಬಿದ್ದದ್ದು. ನೀನು ನನ್ನ ಮೇಲೆ ರೇಗ್ತೀಯ? ಕನ್ನಡಕವನ್ನು ಕಣ್ಣಿಗಿರಿಸಿದ ರಾಯರು ಅದರ ಡಬ್ಬಿಯನ್ನು ತಮ್ಮ ಕೈ ಚೀಲದೊಳಗೆ ತುರುಕಿಸಿದರು. ಪದೇ ಪದೇ ನೀವು ಎಲ್ಲ ತಪ್ಪುಗಳಿಗೂ ನನ್ನ ಮಗಳನ್ನೇ ದೂಷಿಸಬೇಡಿ. ನಿಮ್ಮ ಮುದ್ದಿನ ಮಗನಿಗೆ ಬುದ್ಧಿ ಹೇಳೋದಕ್ಕೋದ್ರೆ ನನ್ನನ್ನೇ ತರಾಟೆಗೆ ತೆಗೆದುಕೊಳ್ತೀರಲ್ಲ. ಈಗ ನೋಡಿದ್ರಾ ನಮ್ಮ ಕ್ಷಮಾಳ ಪರಿಸ್ಥಿತಿ ಹೇಗಾಗಿದೆ ಅಂತ? ಶ್ಯಾಮಲ ಗಂಡನನ್ನೇ ದುರುಗುಟ್ಟಿಕೊಂಡು ನೋಡಿದರು. ಇವಳು ಮುಗ್ಗರಿಸಿದ್ದಕ್ಕೆ ಅವನೆಂತ ಮಾಡ್ತಾನೆ ಪಾಪ? ನೆಲ ನೋಡಿಕೊಂಡು ಬರದದ್ದು ಇವಳ ತಪ್ಪು, ನೋಡ್ಕೊಂಡು ಬರ್ದಿದ್ದು ಇವಳದೇ ತಪ್ಪು, ನಾನು ಒಪ್ಕೊಳ್ತೀನಿ. ಆದರೆ ಬಾಳೆಹಣ್ಣು ತಿಂದು ಸಿಪ್ಪೆನ ಎಲ್ಲೆಂದ್ರಲ್ಲಿ ಬಿಸಾಡಿದ್ದು ಯಾರು? ನಿಮ್ಮ ಮುದ್ದಿನ ಮಗ ತಾನೇ. ನಿಮ್ಮ ಮುದ್ದಿನ ಮಗ ಏನು ಮಾಡಿದ್ರೂ ಸರಿ, ಅವನು ನಿಮ್ಮ ತಲೆ ಮೇಲೆ ಮೂತ್ರ ಮಾಡಿದ್ರೂ ನಿಮಗೆ ಕೋಪ ಬರೋದಿಲ್ಲ ಅಂತ ನನಗೆ ಗೊತ್ತಿದೆ. ಒಂದೆರಡು ಪೆಟ್ಟು ಕೊಟ್ಟು ಸರಿದಾರಿಗೆ ತರೋಣ ಅಂದರೆ ನೀವು ಕೇಳೋದೇ ಇಲ್ಲ. ಹೋಗ್ಲಿ, ಅಲ್ಪ ಸ್ವಲ್ಪ ಶಿಸ್ತನ್ನಾದರೂ ಕಲಿಸೋಣ ಅಂತ ಬುದ್ಧಿ ಮಾತು ಹೇಳಿ ಅಂದರೆ ನೀವು ಹೇಳೋದಿಲ್ಲ, ನನಗೂ ಬಿಡೋದಿಲ್ಲ. ಹೀಗೆ ಆದರೆ ಮುಂದೆ ಅವನ ಭವಿಷ್ಯ ಹೇಗೆ ಅನ್ನೋದೇ ನನಗೆ ಚಿಂತೆಯಾಗಿದೆ. ಶ್ಯಾಮಲ ಮಗನ ಅಶಿಸ್ತನ್ನು ನೆನೆದು ಆತಂಕ ವ್ಯಕ್ತಪಡಿಸಿದರು. ಅವನ ಭವಿಷ್ಯಕ್ಕೆ ಎಂತ ಸಹ ಆಗುದಿಲ್ಲ, ಅವನು ಎಲ್ಲದರಲ್ಲೂ ಸಮ ಇದ್ದಾನೆ. ನೀನು ಬೇಡದನ್ನೆಲ್ಲ ಮಂಡೆಗೆ ಹಾಕ್ಕೊಂಡು ನನ್ನ ಮಂಡೆನೂ ಬೆಚ್ಚ ಮಾಡಬೇಡ. ಇಷ್ಟೆಲ್ಲ ಮಾತನಾಡೋ ಬದಲು ನಾನು ಕೇಳಿದ ಕೂಡಲೇ ನೀನೇ ನನ್ನ ಕನ್ನಡಕ ತಂದು ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಾ ಇತ್ತಾ? ಯಜಮಾನಿಯ ಮಾತು ಮುಗಿದಿದ್ರೆ ಈ ಪಾಪದ ಪ್ರಾಣಿ ಹೊರಡಬಹುದಾ? ನಾಟಕೀಯವಾಗಿ ತಲೆಬಾಗಿ ಅಪ್ಪಣೆ ಕೇಳಿದರು. ನನ್ನ ಮಗಳ ಪರಿಸ್ಥಿತಿ ನೋಡಿ ನನಗೂ ಈಗ ಹಾಗೆ ಅನಿಸ್ತಾ ಇದೆ. ಒಂದು ಗಳಿಗೆ ನಾನೇ ಎದ್ದು ತಂದು ಕೊಟ್ಟಿದ್ರೆ ಪಾಪ ಈ ಮಗು ಪೆಟ್ಟು ಮಾಡ್ಕೊಳ್ಳೋದಾದ್ರೂ ತಪ್ತಾ ಇತ್ತು. ಪಾಪ ಇದಕ್ಕೆ ಎಷ್ಟು ನೋವಾಯ್ತೋ ಏನೋ, ಆಗ್ಲಿಂದ ಒಂದೇ ಸಮನೆ ಅಳ್ತಾನೇ ಇದೆ. ನೋವಿನಿಂದ ಅಳುತ್ತಿದ್ದ ಕ್ಷಮಾಳನ್ನು ಶ್ಯಾಮಲ ತೊಡೆಯ ಮೇಲೆ ಕುಳಿಸಿಕೊಂಡರು. ಆಯಿತು ಮಾರೈತಿ, ನೀನು ನಿನ್ನ ಮಗಳ ಉಪಚಾರ ಮಾಡ್ತಾ ಕೂತ್ಕೋ, ನನಗೆ ಕೆಲಸಕ್ಕೆ ಸಮಯ ಆಯಿತು, ಬರ್ತೇನೆ. ಮಗ ದೀಪು, ಬರ್ತೇನೆ ಕಣೋ. ಬಾಗಿಲಿನಲ್ಲಿಯೇ ನಿಂತು ಒಳಗೆ ಇಣುಕಿ ಮಗನ ಮುಖವನ್ನೊಮ್ಮೆ ದಿಟ್ಟಿಸಿದರು. ಅವನು ಪ್ರತಿಕ್ರಿಯಿಸುವನೇನೋ ಎಂದು ಕ್ಷಣಕಾಲ ಹಾಗೆಯೇ ನಿಂತವರು ಅವನಿಂದ ಯಾವುದೇ ಉತ್ತರ ಬರದಿದ್ದಾಗ ಕೈಗಡಿಯಾರವನ್ನೊಮ್ಮೆ ನೋಡಿಕೊಂಡು, ಹೋ, ಸಮಯ ಆದದ್ದೇ ಗೊತ್ತಾಗಲಿಲ್ಲ, ತಮ್ಮಷ್ಟಕ್ಕೆ ತಾವು ಮಾತನಾಡಿಕೊಂಡು ಧರಧರನೆ ನಡೆಯತೊಡಗಿದರು. ರಾಜರಾಯರಿಗೆ ಮಗಳ ಮೇಲೇಕೆ ಅಷ್ಟೊಂದು ಕೋಪ? ತಂದೆಯ ಪ್ರೀತಿಗೆ ಹಂಬಲಿಸುತ್ತಿರುವ ಕ್ಷಮಾಳಿಗೆ ಮುಂದೆಂದೂ ಅಪ್ಪನಿಂದ ಪ್ರೀತಿ ದೊರೆಯುವುದೇ ಇಲ್ಲವೇ? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ. ಪ್ರೀತಿಯ ಮಿತ್ರರೇ, ಸಂಚಿಕೆ ಹೇಗನಿಸ್ತು? ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.